ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಇವತ್ತಿನ ಈ ಒಂದು ಕಾಲಮಾನಗಳಲ್ಲಿ ಹಲವಾರು ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಮದುವೆಯ ಸಮಸ್ಯೆ ಇದೆ, ವಿವಾಹನೇ ಆಗ್ತಾ ಇಲ್ಲ. ಇದಕ್ಕೆ ತಂದೆ ತಾಯಿಗಳು ಕೂಡ ಕಾರಣ ಇರ್ಬೋದು, ಅಥವಾ ಆ ಗಂಡು ಆ ಹೆಣ್ಣು ಕೂಡ ಕಾರಣ ಇರ್ಬೋದು. ಏನೇ ಇದ್ರೂ ಕೂಡ ಒಬ್ಬ ಗಂಡಿಗೆ ಒಂದು ಹೆಣ್ಣು ಅಥವಾ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಇರಲೇಬೇಕು, ಅದು ಸೃಷ್ಟಿಯ ನಿಯಮ. ಆದರೆ ಆಗ್ತಾ ಇಲ್ವಲ್ಲ, ತೊಂದರೆಗಳಾಗ್ತಾ ಇದೆಯಲ್ಲ ಅಂತಕ್ಕಂಥ ವಿಚಾರದಲ್ಲಿ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಸುಮಾರು 90% ಜನಗಳಿಗೆ ಕುಜದೋಷ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ಕುಜದೋಷ ಇದ್ದ ಪಕ್ಷದಲ್ಲಿ ಬಹಳವಾಗಿ ತೊಂದರೆ ಆಗುತ್ತೆ. ಏನಾಗುತ್ತೆ ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಕುಜದೋಷ ಇದ್ದರೆ ಏನಾಗ್ಬಿಡುತ್ತೆ ಅಂದರೆ, ಕುಜದೋಷ ಇರುವಂಥ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿಬಿಡಿ, ಮುಗಿದೋಯ್ತು. ಅಥವಾ ಕುಜದೋಷ ಇರುವಂಥ ಹುಡುಗನಿಗೆ ಕುಜದೋಷ ಇರುವಂಥ ಹುಡುಗಿನೇ ತಂದು ಮದುವೆ ಮಾಡಿಬಿಡಿ, ಸಬ್ಜೆಕ್ಟ್ ಇಲ್ಲಿಗೆ ಮುಗಿದೋಗ್ಬಿಡುತ್ತಾ? ಅದಕ್ಕೆ ಹೇಳೋದು, ಜ್ಯೋತಿಷ್ಯ ನಿಂತ ನೀರಲ್ಲ, ರಿಸರ್ಚ್ ಮಾಡ್ತಾ ಇರಬೇಕು. ಜ್ಯೋತಿಷಿಗಳು ಇದನ್ನೆಲ್ಲ ಕರೆಕ್ಟಾಗಿ ವೆರಿಫೈ ಮಾಡಿ ಹೇಳಬೇಕು. ಕುಜದೋಷ ಅಂತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಬಹಳ ಒಂದು ಕ್ರೂರ ಅಥವಾ ಕಠಿಣವಾಗಿರ್ತಕ್ಕಂಥ ಒಂದು ದೋಷವಾಗಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಜೀವನದಲ್ಲಿ, ಮದುವೆಯ ಜೀವನದಲ್ಲಿ ತುಂಬವಾಗಿ ತೊಂದರೆಯನ್ನು ಕೊಡುತ್ತೆ. ಕೊಡಬೇಕಾದ್ರೆ ಇದಕ್ಕೆ ಕೆಲವು ಹೋಮಗಳನ್ನ ಎಲ್ಲ ಒಂದು ಆರಾಧನೆಯನ್ನು ಮಾಡಿ ಒಂದಷ್ಟು ಜನಕ್ಕೆ ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಪುರೋಹಿತರು ಮಾಡ್ತಾರೆ. ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ಬಹಳ ವರ್ಷ ಇದು ತೊಂದರೆಯನ್ನು ಕೊಟ್ಟು ಕೊನೆಗೆ ಎಲ್ಲೋ ಯಾರ ಮುಖಾಂತರನೋ ಗೊತ್ತಾಗಿ ಅದಕ್ಕೆ ಪರಿಹಾರವನ್ನು ಮಾಡ್ಕೋತಾರೆ. ಆದ್ದರಿಂದ ಇದು ಒಂದು ಸಬ್ಜೆಕ್ಟು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದರೆ ನಮ್ಮ ಈ ಒಂದು ಜಗತ್ತಿನಲ್ಲಿ ಬಹಳವಾಗಿ ಹೆಣ್ಣು ಮಕ್ಕಳು ಕಷ್ಟ ಪಡ್ತಾ ಇದ್ದಾರೆ, ಗಂಡು ಮಕ್ಕಳು ಕಷ್ಟಪಡ್ತಾ ಇದ್ದಾರೆ. ಮದುವೆ ಆಗ್ತಾ ಇಲ್ವಲ್ಲ, ಯಾಕೆ ನನಗೆ ಈ ರೀತಿಯಾಗಿರ್ತಕ್ಕಂಥ ತೊಂದರೆ ಅಂತ ಅಳ್ತಾ ಇದ್ದಾರೆ. ಈ ಥರ ಇರಬೇಕಾದ್ರೆ ಇದಕ್ಕೆ ಈ ಒಂದು ಕುಜದೋಷಕ್ಕೆ ಪರಿಹಾರಾರ್ಥವಾಗಿ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಇವತ್ತಿನ ದಿವಸ ನಾನು ನಿಮಗೆ ಹೇಳೋಣ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಏನು ಪರಿಹಾರ ನೋಡಿ, ಕುಜನ ಒಂದು ದೋಷವನ್ನು ಕ್ಲಿಯರ್ ಮಾಡಬೇಕಾದ್ರೆ ಸಂಪೂರ್ಣವಾಗಿ ಬೇಗ ಮದುವೆ ಆಗಬೇಕಾದ್ರೆ, ಒಳ್ಳೆಯ ಹುಡುಗ ಅಥವಾ ಹುಡುಗಿ ಜೊತೆ ಮದುವೆ ಆಗಬೇಕಾದ್ರೆ, ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಡೈವರ್ಸ್ಗಳಾಗಲಿ ತೊಂದರೆಗಳಾಗಲಿ ಯಾವುದೂ ಬರಬಾರ್ದು ಅಂದರೆ ನೀವು ಭೈರವನ ಆರಾಧನೆಯನ್ನು ಮಾಡಬೇಕಾಗತ್ತೆ.
ಭೈರವ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಕಾಲಭೈರವ ಅಂಥೇಳಿ ಕರಿತೀವಿ. ಇಡೀ 24 ಗಂಟೆಗಳನ್ನು ಕಂಟ್ರೋಲಲ್ಲಿ ತಗೊಂಡಿರ್ತಕ್ಕಂಥ ಆ ಭೈರವನ ಆರಾಧನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಭೈರವನ ಆರಾಧನೆ ಅಂದರೆ ಹೆಂಗೆ ಗುರುಗಳೇ, ಇದ್ರ ಬಗ್ಗೆ ಯಾರೂ ಹೇಳಿಲ್ವಲ್ಲ? ಹೋದ ತಕ್ಷಣ ಒಂದು ದಿನಕ್ಕೆ ಹೋಮ ಮಾಡಿ ಕೊಟ್ಬಿಡ್ತಾರೆ. ಆ ಹೋಮ ಮಾಡಿಸ್ಕೊಂಡು ನಾವೇನು ಮಾಡ್ತೀವಿ ಅಂದರೆ ಬಂದುಬಿಡ್ತೀವಿ ಮನೆಗೆ. ಸೊ ಕುಜದೋಷ ಪರಿಹಾರ ಆಯಿತು ಅಂದ್ಕೊಳ್ತೀವಿ, ಮದುವೆ ಮಾಡ್ಕೋತೀವಿ. ಮದುವೆ ಆದಮೇಲೆ ಡೈವರ್ಸ್ ಆಗಿಬಿಡುತ್ತೆ, ಅಥವಾ ಮದುವೆ ಆದಮೇಲೆ ತೊಂದರೆಗಳಾಗ್ಬಿಡುತ್ತೆ, ಗಂಡು ಹೆಣ್ಣು ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದುಬಿಡುತ್ತೆ, ಅಥವಾ ಗಂಡ ಒಂದು ಊರು ಹೆಣ್ಣು ಒಂದು ಊರು, ಈ ರೀತಿ ಎಲ್ಲ ಆಗಿಬಿಡುತ್ತೆ. ಯಾಕೆ ಕುಜದೋಷ ಪರಿಹಾರ ಆಗಿರಲ್ವಾ ಅಂದಾಗ ನೀವು ಮಾಡ್ಕೊಳ್ಳುವಂತಹ ಪರಿಹಾರಗಳು ಕರೆಕ್ಟಾಗಿರುತ್ತೆ. ಅದ್ರ ಜೊತೆಗೆ ಭೈರವ ಆರಾಧನೆ ಮಾಡ್ಕೊಳ್ಳಿ, ಅಥವಾ ಯಾವುದೇ ಥರದ ಹೋಮ ಪೂಜೆ ಯಾವುದೇ ಮಾಡದೇ ಇದ್ದರೂ ಭೈರವನ ಆರಾಧನೆ ಮಾಡಿದ್ರೆ ಸಾಕು, ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಇದಕ್ಕೆ ನಿಮಗೆ 8 ಅಷ್ಟಮಿಗಳು, ಟೋಟಲ್ 8 ಅಷ್ಟಮಿಗಳು, ಒಂದು ತಿಂಗಳಿಗೆ 2 ಸಲ ಅಷ್ಟಮಿ ಬರುತ್ತೆ. ಹುಣ್ಣಿಮೆ ಆಗಿದೆ 8ನೇ ದಿನ, ಅಮಾವಾಸ್ಯೆ ಆಗಿದೆ 8ನೇ ದಿನಕ್ಕೆ ಅಷ್ಟಮಿ ಬರುತ್ತೆ. ಆ ಅಷ್ಟಮಿ ದಿವಸ ಯಾವುದಾದ್ರು ಒಂದು ಅಷ್ಟಮಿನ ಸೆಲೆಕ್ಟ್ ಮಾಡ್ಕೋಬೇಕು. ಹುಣ್ಣಿಮೆ ಆಗಿದ್ದು ತೊಗೋಬೇಕು, ಇಲ್ಲ ಅಮಾವಾಸ್ಯೆ ಆಗಿದ ಮೇಲೆ ತೊಗೋಬೇಕು. ಒಂದು ಅಷ್ಟಮಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಅಷ್ಟಮಿಯ ದಿವಸ ಭೈರವನ ಆರಾಧನೆಯನ್ನು ಮಾಡಬೇಕು. ಎಲ್ಲಿ ಮಾಡಬೇಕು ಅಂದರೆ, ನಿಮ್ಮ ಮನೆಯ ಹೊರಗಡೆ ಏನು ತುಳಸಿ ಇದೆ, ಆ ತುಳಸಿ ಹತ್ರ ಭೈರವನ ಆರಾಧನೆಯನ್ನು ಮಾಡಬೇಕು. ಒಂದು ಕಪ್ಪು ಕಲ್ಲು ಅಥವಾ ಒಂದು ಯಾವುದಾದ್ರೂ ಒಂದು ಶಿವನ ಒಂದು ಫೋಟೋ, ಇದನ್ನು ಇಟ್ಕೊಂಡಲ್ಲಿ ತುಳಸಿ ಗಿಡದ ಹತ್ರ ಆ ಸ್ವಾಮಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಬೂದು ಕುಂಬಳಕಾಯಿನ ತಂದು ಅದನ್ನು ಅರ್ಧ ಕಟ್ ಮಾಡಿ ಅದರಲ್ಲಿರೋ ತಿರ್ಲೆಲ್ಲ ತೆಗೆದು ದೀಪವನ್ನು ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪವನ್ನು ರೆಡಿ ಮಾಡಿಕೊಂಡು ಆ ಭೈರವನ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಆರಾಧನೆ, ಅರಿಶಿನ ಕುಂಕುಮ ಊದ್ಬತ್ತಿ ಕರ್ಪೂರ ಗಂಧ ಎಲ್ಲ ಇಟ್ಟು ಚೆನ್ನಾಗಿ ಆ ಒಂದು ಅಭಿಷೇಕದ ಮುಖಾಂತರ ಹಾಲು ಮೊಸರು ಎಲ್ಲ ಹಾಕಿ ಭೈರವನನ್ನು ಶಾಂತಿ ಮಾಡಿ ಭೈರವನ ಒಂದು ಜಪವನ್ನು ಮಾಡಿ, ಅಲ್ಲೇ ಕುತ್ಕೊಂಡು ಜಪವನ್ನು ಮಾಡಿ ಈ 2 ಕುಂಬಳಕಾಯಿ ದೀಪವನ್ನು ಭಗವಂತನಿಗೆ ಹಚ್ಚಿಡಬೇಕು. ಅಂದರೆ ಆರತಿಯನ್ನು ಮಾಡಿ ಆ ಕುಂಬಳಕಾಯಿ ದೀಪವನ್ನು ಆ ಕಡೆ ಈ ಕಡೆ ಇಡಬೇಕು. ಇಟ್ಬಿಟ್ಟು ಅದನ್ನು ಪೂರ್ತಿಯಾಗಿ ಅದೆಲ್ಲ ಫುಲ್ಲು ಕ್ಲಿಯರ್ ಆದಮೇಲೆ, ಅಂದರೆ ಆ ಎಣ್ಣೆ ಬತ್ತಿ ಗಿತ್ತಿ ಎಲ್ಲ ಹೋದ್ಮೇಲೆ ಆ ಕುಂಬಳಕಾಯಿಯನ್ನು ತೊಗೊಂಡೋಗಿ ದೇವಸ್ಥಾನದ ಬಾಗಿಲಿಗೆ ಆ ಕಡೆ ಈ ಕಡೆ ಇಟ್ಬಿಡೋವಂಥದ್ದು. ಈ ರೀತಿ 8 ಅಷ್ಟಮಿಗಳ ಕಾಲ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಕುಜದೋಷ ಕ್ಲಿಯರ್ ಆಗಿ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ, ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಸುಖ ಶಾಂತಿ ನೆಮ್ಮದಿ ಎಲ್ಲವೂ ನಿಮಗೆ ಲಭಿಸುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಭೈರವನನ್ನು ಮಾಡಿದ್ರೆ ಕುಜನ ದೋಷ ಪರಿಹಾರ ಆಗುತ್ತೆ. ಶನೀಶ್ವರನ ಮಾಡಿದ್ರೆ ಆಂಜನೇಯಂದು ಹೇಗೆ, ಆಂಜನೇಯನ ಮಾಡಿದ್ರೆ ಶನೀಶ್ವರಂದು ಹೇಗೆ ಕ್ಲಿಯರ್ ಆಗುತ್ತೋ ಅದೇ ಥರ ಕುಜನಿಗೆ ಭೈರವ ಸ್ವಾಮಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಒಂದು ಪೂಜೆಯಿಂದ ನಿಮ್ಮ ಒಂದು ಜಾತಕದಲ್ಲಿ ನೋಡಿ, 8ನೇ ಮನೆಯಲ್ಲಿ ಕುಜ ಇದ್ದರೆ ಬಹಳ ದುರಂತಗಳು ನಡೆಯುತ್ತೆ. ಅದ್ರ ಜೊತೆಗೆ ಶನಿ ಸೇರ್ಕೊಂಡ್ಬಿಟ್ರೆ ಅಗ್ನಿ ದುರಂತ.
ಮತ್ತು ಮಾಂಗಲ್ಯದಲ್ಲಾಗಲಿ ಅಥವಾ ಸಂತಾನದಲ್ಲಾಗಲಿ ತುಂಬ ತೊಂದರೆಗಳು ಹೆಣ್ಣು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಮದುವೆಯಲ್ಲೆಲ್ಲ ತುಂಬ ಅನಾಹುತಗಳಾಗುವಂಥದ್ದು. 7ನೇ ಮನೆಯಲ್ಲಿದ್ದರೆ ಅಂತೂ ಮದುವೆ ತುಂಬ ಲೇಟು, 6ನೇ ಮನೇಲಿದ್ದರೆ ಅಂತೂ ಡೈವರ್ಸು, ಈ ಥರದ್ದೆಲ್ಲ ಇರುತ್ತೆ ಜಾತಕದಲ್ಲಿ. ಆ ಜಾತಕವನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಿದಾಗಲೇ ನಿಮಗೆ ಯಾವ ಪರ್ಸೆಂಟೇಜಲ್ಲಿ ಕುಜದೋಷ ಇದೆ ಅಂತ ಗೊತ್ತಾಗುತ್ತೆ. ಆದರೆ ಇದು 10% ಇರಲಿ, 100% ಇರಲಿ, ದೋಷ ಅಂದಮೇಲೆ ದೋಷನೇ. ನಾನು ಹೇಳಿರ್ತಕ್ಕಂಥ ಪರಿಹಾರನೇ, ಅದನ್ನು ಮಾಡಲೇಬೇಕು. ಮಾಡಿದಾಗ ಬಹಳ ಅನುಕೂಲ ಆಗುತ್ತೆ. ಕೊನೆಯ ಅಷ್ಟಮಿ ದಿವಸ, ಅಂದರೆ 8 ಅಷ್ಟಮಿಗಳು ಮಾಡಿ ಕೊನೆಯ ಅಷ್ಟಮಿ ದಿವಸ ಒಬ್ಬ ಬ್ರಾಹ್ಮಣನಿಗೆ ಕೆಂಪು ಪಂಚೆ, ಎಲೆ ಅಡಿಕೆ, ದಕ್ಷಿಣೆ, ಒಂದು ತೆಂಗಿನಕಾಯಿ ಮತ್ತು ತೊಗರಿ ಬೇಳೆಯನ್ನು ಇಟ್ಟು ಆ ಸ್ವಾಮಿಯ ಭೈರವ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಆ ಬ್ರಾಹ್ಮಣರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡುವಂಥದ್ದು. ಇಷ್ಟು ಮಾಡಿಬಿಟ್ರೆ ಸಂಪೂರ್ಣವಾಗಿ ಭೈರವನ ಒಂದು ಅನುಕೂಲ ನಿಮ್ಮ ಮೇಲೆ ಬಂದು ನಿಮ್ಮ ಕುಜದೋಷ ಪರಿಹಾರ ಆಗುತ್ತೆ, ಬೇಗ ವಿವಾಹನೂ ಆಗುತ್ತೆ. ಸಂತಾನ ಇಲ್ಲದವ್ರಿಗೆ ಕುಜದೋಷ ಇದ್ದಾಗ ಸಂತಾನವೂ ತುಂಬ ಕಷ್ಟ ಆಗುತ್ತೆ. ಅವರು ಕೂಡ ಗಂಡ ಹೆಂಡತಿ ಸೇರಿ ಕೂಡ ಈ ಒಂದು ವ್ರತವನ್ನು ಮಾಡ್ಬೋದು, ಬೇಗ ಸಂತಾನ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.